ಸ್ವಾಭಿಮಾನಿ ಸಮಾವೇಶಕ್ಕೆ ಸಾವಿರದ ಮುನ್ನೂರು ಬಸ್, ಮೂರು ಲಕ್ಷ ಜನ, ಅಖಾಡದಲ್ಲಿ ಸಿದ್ದು ಸುನಾಮಿ. bjp ಜೆಡಿಎಸ್ಗೆ ಚಳಿ ಬಿಡಿಸಿದ್ದೇಗೆ ಎಂ ಲಕ್ಷ್ಮಣ್. ಹಾಸನದಲ್ಲಿ ಡಿಸೆಂಬರ್ ಐದರಂದು ನಡೆಯಲಿರುವ ಜನಕಲ್ಯಾಣ ಮತ್ತು ಸ್ವಾಭಿಮಾನಿ ಸಮಾವೇಶದಲ್ಲಿ ಮೂರು ಲಕ್ಷ ಜನ ಸೇರಲಿದ್ದು, ಮೈಸೂರು ನಗರ ಮತ್ತು ಜಿಲ್ಲೆಯಿಂದ ಸಾವಿರದ ಮುನ್ನೂರು ಬಸ್ ವ್ಯವಸ್ಥೆ ಮಾಡಲಾಗಿದೆ ಅಂತೇಳಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಹೇಳಿದ್ದಾರೆ. ಇದೇ ವೇಳೆ ಕಮಲದಳ ಪಕ್ಷಗಳ ನಾಯಕರಿಗೆ ಎಂ ಲಕ್ಷ್ಮಣ್ ಚಳಿ ಬಿಡಿಸಿದ್ದಾರೆ. ಹಾಗಾದ್ರೆ ಹಾಸನದಲ್ಲಿ ಜನಕಲ್ಯಾಣ ಮತ್ತು ಸ್ವಾಭಿಮಾನಿ ಸಮಾವೇಶಕ್ಕೆ ಹೇಗಿದೆ ಗೊತ್ತಾ ಸಿದ್ಧತೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಡಿಸೆಂಬರ್ ಐದರಂದು ಹಾಸನದಲ್ಲಿ congress ಪಕ್ಷದ ವತಿಯಿಂದ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿರುವ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಸ್ವಾಭಿಮಾನಿ ಸಮಾವೇಶಕ್ಕೆ ಜನಕಲ್ಯಾಣ ಹಾಗೂ ಸ್ವಾಭಿಮಾನಿಗಳ ಸಮಾವೇಶ ಅಂತ ಕರೆಯಲಾಗಿದೆ. ಡಿಸೆಂಬರ್ ಐದರಂದು ನಡೆಯುವ ಈ ಕಾರ್ಯಕ್ರಮಕ್ಕೆ ಬರೋಬ್ಬರಿ ಮೂರು ಲಕ್ಷ ಜನ ಆಗಮಿಸಲಿದ್ದಾರೆ. ಮೈಸೂರು ನಗರ ಮತ್ತು ಜಿಲ್ಲೆಯಿಂದ ಸಾವಿರದ ಮುನ್ನೂರು ಬಸ್ ವ್ಯವಸ್ಥೆ ಮಾಡಲಾಗಿದೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಕಳೆದ ಐದಾರು ತಿಂಗಳಿನಿಂದ ಹಾಸನ ಜಿಲ್ಲೆ ಜನತೆ ದುಃಖದಲ್ಲಿದ್ದಾರೆ. ಈ ಸಮಾವೇಶದ ಮೂಲಕ ಅವರಿಗೆ ಧೈರ್ಯ ತುಂಬುವ ಕೆಲಸ ಮಾಡಲಾಗುವುದು. ಮಾಜಿ ಪ್ರಧಾನಿ ಮೊಮ್ಮಕ್ಕಳನ್ನು ಬಲಿ ಹಾಕುವ ಧೈರ್ಯವನ್ನ ಈಗಾಗಲೇ ಸರ್ಕಾರ ತೋರಿಸಿದೆ. ಲೈಂಗಿಕ ಕಿರುಕುಳಕ್ಕೆ ಒಳಗಾದ ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳ ಜೊತೆ ನಾವಿದ್ದೇವೆ ಅಂತೇಳಿ ಲಕ್ಷ್ಮಣ್ ಹೇಳಿದ್ದಾರೆ. ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರು ತರಲು ಮುಂದಾಗಿರುವ bjp ಜೆಡಿಎಸ್ ನಾಯಕರಿಗೆ ಸಮಾವೇಶದಲ್ಲಿ ಸಿಎಂ ಮತ್ತು ಡಿಸಿಎಂ ಉತ್ತರ ಕೊಡ್ತಾರೆ. ಆಡಳಿತ ವ್ಯವಸ್ಥೆಗೆ ಅಡಚಣೆ ಮಾಡುತ್ತಿರುವ ಬಗ್ಗೆ ಜನತಾ ನ್ಯಾಯಾಲಯಕ್ಕೆ ಹೋಗುತ್ತಿದ್ದೇವೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನುದಾನ ಕಡಿತ ಮಾಡಿರುವ ಬಗ್ಗೆ ತಿಳಿಸುವ ಸಮಾವೇಶ ಇದಾಗಲಿದೆ ಅಂತೇಳಿ ಎಂ ಲಕ್ಷ್ಮಣ್ ಹೇಳಿದ್ದಾರೆ. bjpಯಲ್ಲಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದ ಲಕ್ಷ್ಮಣ್. vijayendra ಪರವಾಗಿ ಎಷ್ಟು bjp ಶಾಸಕರಿದ್ದಾರೆ? bjp ಇದೀಗ ಮನೆಯೊಂದು ಮೂರು ಬಾಗಿಲಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ನಿತ್ಯ ಯಡಿಯೂರಪ್ಪ ವಿರುದ್ಧ ವಾಗ್ದಾಳಿ ಮಾಡುತ್ತಿದ್ದಾರೆ. ಫೋರ್ ಟ್ವೆಂಟಿ ಕರ್ಕೊಂಡು ಬಂದು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಾಗಿದೆ ಅಂತೇಳಿ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಅರವತ್ಮೂರು ಶಾಸಕರಲ್ಲಿ vijayendra ಪರ ಎಷ್ಟು ಶಾಸಕರಿದ್ದಾರೆ ಅಂತೇಳಿ ಎಂ ಲಕ್ಷ್ಮಣ್ ಖಡಕ್ ಪ್ರಶ್ನೆ ಕೇಳಿದ್ದಾರೆ.
bjp ಒಂದು ಮನೆ ಒಂಬತ್ತು ಬಾಗಿಲು. vijayendra ಅವರೇ, ಅಶೋಕ್ ಅವರೇ, ದಯಮಾಡಿ ಅರವತ್ತ ಮೂರು ಜನ ಎಂ ಎಲ್ ಎಗಳಿದ್ದೀರಿ ನೀವು. ಅರವತ್ತಾರು ಇದ್ದಿದ್ದು ಈಗ ಆರು ಮೂರು ಕಮ್ಮಿ ಆಯ್ತು. ಅರವತ್ತ್ ಮೂರು ಎಂ ಎಲ್ ಎಗಳ ಪೈಕಿ ನಿಮ್ಗೆ ಸಪೋರ್ಟ್ ಮಾಡ್ತಾ ಇರುವಂತ ಎಂ ಎಲ್ ಎಗಳು ಎಷ್ಟು ದಯಮಾಡಿ ಹೇಳಿ. ನಿಮ್ ಜೊತೆ ಎಂ ಎಲ್ ಎಗಳು ಎಷ್ಟು? ಒಂದು ದಯಮಾಡಿ ಒಂದು ನಿಮ್ಮ ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಕರೀರಿ, ಎಷ್ಟು ಜನ ಅಟೆಂಡ್ ಮಾಡ್ತಾರೆ, ನಿಮ್ಮ ಅಧ್ಯಕ್ಷ ಸ್ಥಾನವನ್ನ, ನಿಮ್ಮ ಅಧ್ಯಕ್ಷಗಿರಿಯನ್ನ ಬೆಂಬಲಿಸಿ ಎಷ್ಟು ಜನ ನಿಮ್ಗೆ ಮತ ಹಾಕ್ತಾರೆ ಅನ್ನುವಂಥ ದಯಮಾಡಿ ಹೇಳಿ.
ಬಿವೈ vijayendra ಅವರನ್ನ bjp ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಇತರರು ದಿನಬೆಳಗಾದರೆ ಕಳ್ಳ ಅಂತ ಕರೆಯುತ್ತಿದ್ದಾರೆ. ಈ ವಿಚಾರವನ್ನ ಜನತೆಗೆ ತಿಳಿಸಲು congress ಸಮಾವೇಶ ನಡೆಸುತ್ತಿದೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. bjp ಹಾಗೂ ಜೆಡಿಎಸ್ ನಾಯಕರು ತಮ್ಮ ತಪ್ಪುಗಳನ್ನ ಮರೆಮಾಚಲು ಮುಖ್ಯಮಂತ್ರಿ siddaramaiah ವಿರುದ್ಧ ಹಲವು ಸುಳ್ಳು ಆರೋಪಗಳನ್ನ ಮಾಡುತ್ತಿದ್ದಾರೆ. ಇದನ್ನ ಜನತೆಗೆ ಮನವರಿಕೆ ಮಾಡಿಕೊಡುವ ಅವಶ್ಯಕತೆ ಇರುವ ಹಿನ್ನೆಲೆಯಲ್ಲಿ ಬೃಹತ್ ಸಮಾವೇಶವನ್ನ ಆಯೋಜಿಸಲಾಗಿದೆ ಅಂತ ಹೇಳಿದ್ದಾರೆ.
ಯತ್ನಾಳು ಕ್ಯಾಮರಾ ಮುಂದೆ ಬಂದು ಹೇಳ್ತಾ ಇರುವಂತದ್ದು. ನಾವು ಅಪಾದನೆ ಮಾಡ್ತಾ ಇಲ್ಲ ಸ್ವಾಮಿ, ಒಬ್ಬ ಫೋರ್ ಟ್ವೆಂಟಿನ ತಗೊಂಡ್ಬಂದು ಅಧ್ಯಕ್ಷ ಮಾಡ್ಬಿಟ್ಟವ್ರೆ ಅಂತ ಹೇಳ್ತಾರೆ ರಮೇಶ್ ಜಾರಕಿಹೊಳಿ ಅವರು. ಯಡಿಯೂರಪ್ಪನವ್ರ ಕಾಲಿನ ಧೂಳಿನ ಸಮಾನೇನು ಅಂತಾರೆ ಒಬ್ಬ ಅಧ್ಯಕ್ಷನ್ನ, bjp ಅಧ್ಯಕ್ಷನ್ನ. congress ಅಲ್ಲಿ congress ಅಧ್ಯಕ್ಷರ ಬಗ್ಗೆ ಯಾರಾದ್ರೂ ಮಾತಾಡ್ತಾರ?
ಮಣ್ಣಿನ ಮಕ್ಕಳಿಗೂ ಲಕ್ಷ್ಮಣ್ ತೀವ್ರ ತರಾಟೆ. ತಮಿಳುನಾಡಿನಲ್ಲಿ ಫೆಂಗಲ್ ಚಂಡಮಾರುತದಿಂದ ಜನ ತತ್ತರಿಸಿದ್ದಾರೆ. ಕೇಂದ್ರ ಸರ್ಕಾರ ತಮಿಳುನಾಡಿಗೆ ಭೇಟಿ ಕೊಟ್ಟಿಲ್ಲ, ಜನರ ಸಮಸ್ಯೆ ಆಲಿಸುವ ಕೆಲಸ ಮಾಡಿಲ್ಲ. ಚನ್ನಪಟ್ಟಣ ಉಪಚುನಾವಣೆ ಬಳಿಕ ಮಣ್ಣಿನ ಮಕ್ಕಳು ಕಾಣೆಯಾಗಿದ್ದಾರೆ. ಸೋಲು ಏನೇ ಇರಲಿ ಮೊದಲು ಜನರ ಬಳಿಗೆ ತೆರಳಬೇಕು ಅಂತೇಳಿ ಜೆಡಿಎಸ್ ನಾಯಕರಿಗೆ ಲಕ್ಷ್ಮಣ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಪ್ರಜ್ವಲ್ ಪ್ರಕರಣದಲ್ಲಿ ನೊಂದಿರೋ ಹಾಸನದ ಹೆಣ್ಣು ಮಕ್ಕಳಿಗೆ ದಳಪತಿಗಳು ಇದುವರೆಗೂ ಅದೇಕೆ ಸಮಾಧಾನ ಹೇಳಿಲ್ಲ? ಸೂರಜ್ ರೇವಣ್ಣ ಪ್ರಕರಣದಲ್ಲಿ ನೊಂದಿರೋ ಕೆಲವರಿಗೆ ಅದೇಕೆ ಸಾಂತ್ವನ ಹೇಳಿಲ್ಲ? ಡಿಸೆಂಬರ್ ಐದರಂದು ಹಾಸನದಲ್ಲಿ congress ನಾಯಕರು ಇವೇ ವಿಚಾರಗಳನ್ನ ಅಬ್ಬರಿಸುವ ಮೂಲಕ ಎಚ್ ಡಿ ಕುಮಾರಸ್ವಾಮಿ ಮತ್ತು ಎಚ್ ಡಿ ರೇವಣ್ಣ ಕುಟುಂಬಗಳನ್ನ ಹಿಗ್ಗಮುಗ್ಗ ತರಾಟೆಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಆ ಮೂಲಕ ಹಾಸನದಲ್ಲಿ ಜೆಡಿಎಸ್ ಭದ್ರಕೋಟೆಯನ್ನ congress ಕಬ್ಜಾ ಮಾಡಲು ಭರ್ಜರಿ ಸಿದ್ಧತೆ ಮಾಡಿಕೊಂಡಿದೆ. ಹಾಗಾದ್ರೆ ಡಿಸೆಂಬರ್ ಐದರಂದು ಹಾಸನದಲ್ಲಿ cm siddaramaiah ಅಬ್ಬರದ ಭಾಷಣ ಮಾಡ್ತಾರಾ? ಮೂರು ಲಕ್ಷ ಮಂದಿ ಬಂದು ಸೇರೋ ಈ ಸಮಾವೇಶದಲ್ಲಿ ಸಿದ್ದು ಸುನಾಮಿಯೇ ಹೇಳುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.